ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ayodhya ಯಲ್ಲಿ ಸೂರ್ಯವಂಶದ ಶ್ರೀರಾಮಚಂದ್ರನ ಮಂದಿರವನ್ನು ಲೋಕಾರ್ಪಣೆ ಮಾಡಿದ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಸೂರ್ಯೋದಯ ಅನ್ನೋ ಯೋಜನೆಯೊಂದನ್ನು ಘೋಷಣೆ ಮಾಡಿದ್ದಾರೆ. ಇದರ ಮೂಲಕ ಭಾರತದಲ್ಲಿನ ಮನೆ ಮನೆಯಲ್ಲೂ solar ವಿದ್ಯುತ್ತನ್ನು ತಯಾರು ಮಾಡುವ ಹಾಗೂ ವಿದ್ಯುತ್ ಉತ್ಪಾದನೆ ಹಾಗೂ ಬಳಕೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವ ಪ್ರಯತ್ನವನ್ನು ಸರ್ಕಾರ ಮಾಡೋದಕ್ಕೆ ಹೋಗ್ತಾ ಇದೆ. ಈ ಯೋಜನೆಯ ಮೂಲಕ ಕನಿಷ್ಠ 1 ಕೋಟಿ ಮನೆಗಳ ಮೇಲೆ rooftop solar ಫಲಕಗಳನ್ನು ಅಳವಡಿಸುವ ಗುರಿಯನ್ನು ಹಾಕೊಳ್ಳಲಾಗಿದೆ. ಹಾಗಾದ್ರೆ ಏನಿದು ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆ? ಇದರಿಂದಾಗುವ ಲಾಭ ಏನು? ಇದರ ಅಗತ್ಯ ಭಾರತಕ್ಕೆ ಎಷ್ಟಿದೆ ಮತ್ತು ಭಾರತದಲ್ಲೂ solar ಸೇರಿದ ಹಾಗೆ ಪುನರ್ನವೀಕರಿಸಬಹುದಾದ ಇಂಧನ ಉತ್ಪಾದನೆಯ ವೇಗ ಎಷ್ಟಿದೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ayodhya ಯಿಂದ ಹಿಂತಿರುಗಿದ ಕೂಡಲೇ PM ಸೂರ್ಯೋದಯ ಅನ್ನೋ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಆ ಮೂಲಕ ದೇಶದ 1 ಕೋಟಿ ಮನೆಗಳನ್ನ solar ಮಾಡೋ ಗುರಿಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗಂತ ಇದು ಹೊಸ ಯೋಜನೆ ಏನಲ್ಲ. ಈ ಹಿಂದೆ ಅಂದ್ರೆ 2014ರಲ್ಲಿ ಕೂಡ ಕೇಂದ್ರ ಸರ್ಕಾರ ಇಂಥದ್ದೊಂದು ಘೋಷಣೆಯನ್ನು ಮಾಡಿತ್ತು. 2022ರ ಒಳಗಾಗಿ rooftop solar ಯೋಜನೆಯ ಮೂಲಕ ಸುಮಾರು 40 ಗಿಗಾವ್ಯಾಟ್ ಅಂದ್ರೆ 40,000 ಮೆಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದನೆ ಮಾಡೋ ಯೋಜನೆಯನ್ನ ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಅದು ಗುರಿ ಮುಟ್ಟೋದರಲ್ಲಿ ವಿಫಲವಾಯಿತು. ಹೀಗಾಗಿ ಆ ಯೋಜನೆಯ ಗುರಿಯನ್ನ 2026ರವರೆಗೆ ವಿಸ್ತರಿಸಲಾಗಿದೆ. ಅಷ್ಟರ ಒಳಗೆ 1 ಕೋಟಿ ಮನೆಗಳ ಮೇಲೆ solar ಪ್ಯಾನಲ್ ಅನ್ನು ಅಳವಡಿಸುವ ಮೂಲಕ 40 ಗಿಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದಿಸುವ ಗುರಿಯನ್ನ ಸರ್ಕಾರ ಹಾಕೊಂಡಿದೆ. ಗೆಳೆಯರೆ, ಭಾರತದಲ್ಲಿ solar ವಿದ್ಯುತ್ ಉತ್ಪಾದನೆಯ ಅವಕಾಶಗಳು ತುಂಬಾ ಹೆಚ್ಚಾಗಿವೆ. ಯಾಕೆಂದ್ರೆ ನಮಗೆ ಸೂರ್ಯನ ಬಿಸಿಲಿಗೆ ಯಾವ ಕೊರತೆಯೂ ಇಲ್ಲ. ಯುರೋಪಿಯನ್ ದೇಶಗಳಲ್ಲಿನ ಜನರ ಹಾಗೆ ಬಿಸಿಲು ನೋಡೋದಕ್ಕೆ ಕೂಡ ನಾವು ವರ್ಷದ 9 ತಿಂಗಳ ಕಾಯ್ಕೊಂಡು ಕೂತ್ಕೋಬೇಕಾಗಿಲ್ಲ. ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚಿನ ಬಿಸಿಲು ಯಾವಾಗಲೂ ನಮಗೆ ಸಿಗುತ್ತೆ. ಅದನ್ನು ಸದ್ಬಳಕೆ ಮಾಡ್ಕೊಂಡು ಬಿಟ್ಟರೂ ಕೂಡ ಭಾರತ ತನಗೆ ಬೇಕಾಗುವ ವಿದ್ಯುತ್ ಶಕ್ತಿ ಏನಿದೆ ಅದರಲ್ಲಿ ಬಹುಪಾಲನ್ನ ಸೂರ್ಯನ ಶಕ್ತಿಯಿಂದಲೇ ಉತ್ಪಾದನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಆ ಬಗ್ಗೆ ನಮ್ಮಲ್ಲಿ ಅರಿವು ಮತ್ತು ಬದ್ಧತೆ ಎರಡೂ ಕೂಡ ಕಾಣ್ತಾ ಇಲ್ಲ ಅಷ್ಟೇ. ಗೆಳೆಯರೆ, ಭಾರತದ ವಿದ್ಯುತ್ ಬಳಕೆಯನ್ನು ನಾವು ನೋಡೋದಾದ್ರೆ ನಮ್ಮಲ್ಲಿ 2022ರ ಲೆಕ್ಕಾಚಾರಗಳ ಪ್ರಕಾರ ವಿದ್ಯುತ್ ಪರ್ ಕ್ಯಾಪಿಟಾ 930 ಕಿಲೋವ್ಯಾಟ್ನಷ್ಟಿತ್ತು. ಅದು 2023ಕ್ಕೆ 1327 ಕಿಲೋವ್ಯಾಟ್ಗೆ ಏರಿಕೆ ಆಗಿದೆ. ಅಂದರೆ ಪ್ರತಿ ವರ್ಷ ನಮ್ಮ ವಿದ್ಯುತ್ ಬಳಕೆ ಮತ್ತು ಬೇಡಿಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇನ್ನು ನಮ್ಮಲ್ಲಿ ಒಟ್ಟು ವಿದ್ಯುತ್ ಬಳಕೆಯಲ್ಲಿ 41% ಕೈಗಾರಿಕಾ ವಲಯ ಬಳಸ್ತಾ ಇದೆ, 26% ಗೃಹ ಬಳಕೆಗೆ ವಿನಿಯೋಗ ಆಗ್ತಾ ಇದೆ. ಇನ್ನುಳಿದ ಹಾಗೆ ಕೃಷಿ ಚಟುವಟಿಕೆಗಳಿಗೆ 18% ಬಳಕೆ ಆಗುತ್ತೆ. ಕಮರ್ಷಿಯಲ್ ವಿದ್ಯುತ್ ಬಳಕೆ 8%ರಷ್ಟಿದೆ. ಇನ್ನು ಸೋರಿಕೆ ಹಾಗೂ ಇನ್ನಿತರ ವಿವಿಧ ರೀತಿಯ ಬಳಕೆಗಳಿಗೆ ಉಳಿದ ವಿದ್ಯುತ್ ಖರ್ಚಾಗುತ್ತೆ. ಹಾಗೆ 2023ರಲ್ಲಿ ಸುಮಾರು 1844 ಟೆರಾವ್ಯಾಟ್ ಹವರ್ಸ್ನಷ್ಟು ವಿದ್ಯುತ್ತನ್ನು ಭಾರತ ಉತ್ಪಾದನೆ ಮಾಡಿತ್ತು. ಆ ಪೈಕಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆಯಾಗಿದ್ದು fossil fuels ಅಂದ್ರೆ ಕಲ್ಲಿದ್ದಲು, ಲಿಗ್ನೈಟ್, ಗ್ಯಾಸ್, ಡೀಸೆಲ್ ಮುಂತಾದ ಪುನರ್ನವೀಕರಿಸಲಾಗದ ಮೂಲಗಳನ್ನು ವಿದ್ಯುತ್ ತಯಾರಿಗೆ ಹೆಚ್ಚಾಗಿ ಬಳಸಿಕೊಳ್ಳಲಾಗುತ್ತೆ. ಹಾಗೆ ಒಂದು ಸ್ವಲ್ಪ ಮಟ್ಟಿಗೆ ಪುನರ್ನವೀಕರಿಸಬಹುದಾದ ಇಂಧನವನ್ನು ಕೂಡ ಭಾರತ ಹೈಡ್ರೋ, ವಿಂಡ್, solar ಮತ್ತು ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೂಲಕ ತಯಾರು ಮಾಡಿಕೊಳ್ಳುತ್ತೆ. ಇನ್ನು ವಿದ್ಯುತ್ ಬಳಕೆಯ ವಿಷಯಕ್ಕೆ ಬಂದ್ರೆ 2011-12ರಲ್ಲಿ 7,85,194 ಗಿಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಭಾರತ ಬಳಕೆ ಮಾಡ್ತಾ ಇತ್ತು. ಅದು 2020-21ರಲ್ಲಿ 12,27,000 ಗಿಗಾವ್ಯಾಟ್ಗೆ ಏರಿಕೆ ಆಯಿತು. ಇನ್ನು 2022ರಲ್ಲಿ 12,96,300 ಗಿಗಾವ್ಯಾಟ್ನಷ್ಟು ವಿದ್ಯುತ್ತನ್ನ ಭಾರತ ಬಳಕೆ ಮಾಡಿಕೊಂಡಿದೆ ಅಂತ ಇಲ್ಲಿ ಕೆಲ ಅಂಕಿ ಅಂಶಗಳು ಹೇಳ್ತಾ ಇವೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಪ್ರತಿ ವರ್ಷ ಕೂಡ ನಾವು ಬಳಸುವ ವಿದ್ಯುತ್ನ ಪ್ರಮಾಣ ಏರಿಕೆ ಆಗ್ತಾ ಹೋಗ್ತಾ ಇದೆ. ಇನ್ನು ಭಾರತ ಪ್ರತಿ ವರ್ಷ ವಿದ್ಯುತ್ ಖರೀದಿಗಾಗಿ ಸುಮಾರು 12 ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣ ಖರ್ಚು ಮಾಡ್ತಾ ಇದೆ. ಹಾಗೆ ಇವತ್ತಿಗೂ ಕೂಡ ನಮ್ಮಲ್ಲಿ ಸುಮಾರು 30 ಮಿಲಿಯನ್ ಅಂದ್ರೆ 3 ಕೋಟಿ ಮನೆಗಳು ವಿದ್ಯುತ್ ಸಂಪರ್ಕದಿಂದ ವಂಚಿತವಾಗಿವೆ ಅಂತ ಕೂಡ ಹೇಳ್ತಾರೆ. ಇನ್ನು ಪ್ರತಿ ವರ್ಷ ಹೆಚ್ಚಾಗ್ತಾ ಇರೋ ವಿದ್ಯುತ್ ಬೇಡಿಕೆಯನ್ನು ಗಮನಿಸ್ತಾ ಹೋದ್ರೆ 2030ರ ವೇಳೆಗೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ವಿದ್ಯುತ್ ಶಕ್ತಿಯನ್ನು ಬಳಸುವ ದೇಶ ಅನ್ನಿಸಿಕೊಳ್ಳಲಿದೆ ಭಾರತ ಅಂತ ಇಂಟರ್ನ್ಯಾಷನಲ್ energy ಏಜೆನ್ಸಿಯ ಮಾಹಿತಿಗಳು ಹೇಳ್ತಾ ಇವೆ. ಹೀಗಾಗಿ ಭಾರತ ಮುಂದಿನ ದಿನಗಳಲ್ಲಿ ತನ್ನ ವಿದ್ಯುತ್ ಉತ್ಪಾದನೆಯನ್ನ ಮತ್ತಷ್ಟು ಹೆಚ್ಚು ಮಾಡ್ಕೋಬೇಕಾದ ಅನಿವಾರ್ಯತೆಗೆ ಬೀಳ್ತಾ ಇದೆ. ಹಾಗಂತ ಕೋಲ್, ಪೆಟ್ರೋಲ್, ಗ್ಯಾಸ್ನಂತ ಫಾಸಿಲ್ ಎನರ್ಜಿಯ ಮೇಲೆ ಹೆಚ್ಚು ಡಿಪೆಂಡ್ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಹೆಚ್ಚು ಪ್ರಮಾಣದಲ್ಲಿ ಪುನರ್ನವೀಕರಿಸಬಹುದಾದ ಇಂಧನವನ್ನ ಭಾರತ ಉತ್ಪಾದನೆ ಮಾಡೋದಕ್ಕೆ ಗಮನ ಕೊಡಬೇಕು. ಇನ್ನು ಈಗ ಭಾರತ ಉತ್ಪಾದನೆ ಮಾಡ್ತಾ ಇರೋ ಪುನರ್ನವೀಕರಿಸಬಹುದಾದ ಇಂಧನದ ಪ್ರಮಾಣ ಕೇವಲ 189 ಗಿಗಾವ್ಯಾಟ್ ಮಾತ್ರ. ಆ ಪೈಕಿ ಲಾರ್ಜ್ ಹೈಡ್ರೋ ಪ್ರಾಜೆಕ್ಟ್ಗಳ ಮೂಲಕ ಸುಮಾರು 46.8 ಗಿಗಾವ್ಯಾಟ್, ವಿಂಡ್ ಮೂಲಕ 45 ಗಿಗಾವ್ಯಾಟ್, ಹಾಗೆ 73 ಗಿಗಾವ್ಯಾಟ್ನಷ್ಟು ವಿದ್ಯುತ್ತನ್ನು solar ಮೂಲಕ ಉತ್ಪಾದನೆ ಮಾಡಲಾಗ್ತಾ ಇದೆ. ಇಲ್ಲಿ ಕೂಡ ಅತಿ ಹೆಚ್ಚು renewable energy ಯನ್ನು ಕೊಡ್ತಾ ಇರೋದು ಸೂರ್ಯನ ಶಕ್ತಿನೇ. ಇನ್ನು 2010ರಲ್ಲಿ ನಮ್ಮ solar ವಿದ್ಯುತ್ ಉತ್ಪಾದನೆ ಇದ್ದದ್ದು ಕೇವಲ 10 ಮೆಗಾವ್ಯಾಟ್ ಮಾತ್ರ. ಆದರೆ ಅದಿವತ್ತು ಸುಮಾರು 73 ಗಿಗಾವ್ಯಾಟ್ಗಳಿಗೆ ತಲುಪಿದೆ. ಇನ್ನು ಈ 73 ಗಿಗಾವ್ಯಾಟ್ನಷ್ಟು ಸೌರಶಕ್ತಿಯನ್ನು ನಾವು ಉತ್ಪಾದನೆ ಮಾಡ್ತಾ ಇದೀವಲ್ವಾ, ಆ ಪೈಕಿ 62 ಗಿಗಾವ್ಯಾಟ್ನಷ್ಟು ಕಮರ್ಷಿಯಲ್ solar ಪ್ರಾಜೆಕ್ಟ್ಗಳ ಮೂಲಕ ಉತ್ಪಾದನೆ ಆಗ್ತಾ ಇದ್ರೆ, ಇನ್ನು 11 ಗಿಗಾವ್ಯಾಟ್ ಮಾತ್ರ ರೂಫ್ ಟಾಪ್ಗಳ ಮೂಲಕ ಉತ್ಪಾದನೆ ಆಗ್ತಾ ಇದೆ. ಇಲ್ಲಿ ಕೂಡ ನಾವು ಅತಿ ಹೆಚ್ಚು ಸೌರಶಕ್ತಿಯನ್ನು ಉತ್ಪಾದನೆ ಮಾಡ್ತಾ ಇರೋ ರಾಜ್ಯಗಳ ಪಟ್ಟಿಯನ್ನು ಗಮನಿಸಿದ್ರೆ ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ರಾಜಸ್ಥಾನ ನಿಂತುಕೊಳ್ಳುತ್ತೆ, ಎರಡನೇ ಸ್ಥಾನದಲ್ಲಿ ಗುಜರಾತ್ ಕಾಣಿಸಿಕೊಳ್ಳುತ್ತೆ. ರಾಜಸ್ಥಾನದಲ್ಲಿ 18.7 ಗಿಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದನೆ ಆದರೆ ಗುಜರಾತ್ನಲ್ಲಿ solar ಮೂಲಕ 10.5 ಗಿಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ. ಈಗ ರನ್ ಆಫ್ ಕಚ್ ಅಲ್ಲಿ ಅದಾನಿಯ ಮತ್ತೊಂದು solar ಪವರ್ ಪ್ರಾಜೆಕ್ಟ್ ಸ್ಥಾಪನೆ ಆಗ್ತಾ ಇರೋದ್ರಿಂದ ಗುಜರಾತ್ ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಮಾಣದ ಸೌರಶಕ್ತಿಯನ್ನು ಉತ್ಪಾದಿಸುವ ಸಾಧ್ಯತೆಗಳಿವೆ. ಇನ್ನು ರೂಫ್ ಟಾಪ್ ವಿಷಯಕ್ಕೆ ಬಂದ್ರೆ ಅದರಲ್ಲಿ ಗುಜರಾತ್ ಮುಂದಿದೆ. ಗುಜರಾತ್ ಅಲ್ಲಿ 2.8 ಗಿಗಾವ್ಯಾಟ್ನಷ್ಟು ರೂಫ್ ಟಾಪ್ಗಳ ಮೂಲಕ ವಿದ್ಯುತ್ ಉತ್ಪಾದನೆ ಆದರೆ ಎರಡನೇ ಸ್ಥಾನದಲ್ಲಿರೋ ಮಹಾರಾಷ್ಟ್ರ 1.7 ಗಿಗಾವ್ಯಾಟ್ ರೂಫ್ ಟಾಪ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದೆ. ಈ rooftop solar project ಅಲ್ಲಿ ಮನೆಗಳು ಹಾಗೂ ಕಚೇರಿಗಳು ಸೇರ್ಕೊಳ್ಳುತ್ತವೆ. ಅದನ್ನ ಮತ್ತೆ ವಿಭಜಿಸಿ ನೋಡಿದ್ರೆ ಅದರಲ್ಲಿ 87% ಕಚೇರಿಗಳ ಮೇಲೆ ಅಳವಡಿಸಲಾದ solar ಪ್ಯಾನಲ್ಗಳು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇವೆ. ಇನ್ನು ಮನೆಗಳ ಮೇಲೆ ಇಡೀ ಭಾರತದಲ್ಲಿ ವಿದ್ಯುತ್ ಉತ್ಪಾದನೆ ಆಗ್ತಾ ಇರೋದು ತುಂಬಾನೇ ಕಡಿಮೆ. ಹೀಗಾಗಿ ಈಗ ಮನೆಗಳ ಮೇಲೆ solar ಪ್ಯಾನಲ್ಗಳನ್ನ ಅಳವಡಿಸೋದಕ್ಕೆ ಸಾಧ್ಯ ಆದ್ರೆ ಆ ಮನೆ ವಿದ್ಯುತ್ ಅವಲಂಬನೆಯಿಂದ ಮುಕ್ತವಾಗುವುದರ ಜೊತೆಗೆ ಹೆಚ್ಚುವರಿ ವಿದ್ಯುತ್ತನ್ನ ಸರ್ಕಾರಕ್ಕೆ ಮಾರಾಟ ಮಾಡೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಅಪಾರ್ಟ್ಮೆಂಟ್ಗಳ ಮೇಲೆ solar ಪ್ಯಾನಲ್ ಅಳವಡಿಸೋದಕ್ಕೆ ಸಾಧ್ಯವಾದರೆ ಆ ಇಡೀ ಸಮುಚ್ಚಯಕ್ಕೆ ವಿದ್ಯುತ್ ಸಿಗುತ್ತೆ, ಅಲ್ಲಿ ಡಿಪೆಂಡೆನ್ಸಿಯಿಂದ ಹೊರಬರೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಡೊಮೆಸ್ಟಿಕ್ ವಿದ್ಯುತ್ ಬಳಕೆಯಲ್ಲಿ ಸ್ವಾವಲಂಬನೆಯನ್ನು ನಾವು ಸಾಧಿಸಿ ಬಿಟ್ರೆ ಈಗ ಬಳಕೆ ಮಾಡ್ತಾ ಇರೋ ಒಟ್ಟು ವಿದ್ಯುತ್ ಏನಿದೆ ಆ ಪೈಕಿ 26% 30% ಉಳಿತಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಈ solar rooftop ಯೋಜನೆ ತುಂಬಾನೇ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಆದರೆ ಅದನ್ನು ಸಾಧಿಸೋದರಲ್ಲಿ ನಾವು ನಿರೀಕ್ಷಿತ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಈಗ ಸರ್ಕಾರ ಮತ್ತೆ ಆ ಯೋಜನೆಗೆ ವೇಗ ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದೆ. ಮುಂದಿನ 6 ವರ್ಷಗಳ ಒಳಗಾಗಿ ಸುಮಾರು 500 ಗಿಗಾವ್ಯಾಟ್ನಷ್ಟು ವಿದ್ಯುತ್ತನ್ನ ಪುನರ್ನವೀಕರಿಸಬಹುದಾದ ಮೂಲಗಳಿಂದ ಸತತವಾಗಿ ಉತ್ಪಾದನೆ ಮಾಡಬೇಕು. ಈಗ 180 ಗಿಗಾವ್ಯಾಟ್ನಷ್ಟಿರೋ ವಿದ್ಯುತ್ತನ್ನ 500 ಗಿಗಾವ್ಯಾಟ್ಗೆ ಏರಿಕೆ ಮಾಡಬೇಕು. ಇನ್ನು ಬರೀ 6 ವರ್ಷಗಳ ಅವಧಿಯಲ್ಲಿ ಇದನ್ನ ಸಾಧಿಸಬೇಕು. ಅದು ಸಾಧ್ಯ ಆಗಬೇಕು ಅಂದ್ರೆ ಯುದ್ಧೋಪಾದಿಯಲ್ಲಿ ಕೆಲಸಗಳಾಗಬೇಕಾಗಿದೆ. ಅದಕ್ಕಾಗಿ ಈ rooftop solar ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಹೀಗಾಗಿ ಮುಂದಿನ 2 ವರ್ಷಗಳ ಒಳಗೆ ಅಂದ್ರೆ 2026ರ ಒಳಗೆ 1 ಕೋಟಿ ಮನೆಗಳು solar ಆಗಬೇಕು ಅನ್ನೋದು PM ಸೂರ್ಯೋದಯ ಹಾಕೊಂಡಿರೋ ಗುರಿ. ಆದ್ರೆ ಅದು ಸಾಧ್ಯ ಆಗುತ್ತಾ? ಗೆಳೆಯರೆ, ಈ ಯೋಜನೆಯ ಅನುಷ್ಠಾನಕ್ಕಾಗಿ solarrooftop.gov.in ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಇಲ್ಲಿ ನೀವು ಎಷ್ಟು solar ಉತ್ಪಾದನೆಯನ್ನ ಮಾಡ್ತೀರಿ, ನಿಮ್ಮ ಅಗತ್ಯ ಏನಿದೆ, ಯಾವ solar ಪ್ಯಾನಲ್ಗಳನ್ನು ಅಳವಡಿಸ್ಕೋತೀರಿ, ನಿಮ್ಮ ಸರ್ವಿಸ್ ಪ್ರೊವೈಡರ್ ಯಾರು ಅನ್ನೋ ಮಾಹಿತಿಯನ್ನು ತುಂಬಿ ಸರ್ಕಾರಕ್ಕೆ ಸಲ್ಲಿಸಿದ್ರೆ ಸರ್ಕಾರ ಫಿಸಿಬಿಲಿಟಿಯನ್ನು ಗಮನಿಸಿ ನಿಮಗೆ ಸಬ್ಸಿಡಿಯನ್ನು ಕೊಡುತ್ತೆ. ನೀವು ಮನೆಗಳ ಮೇಲೆ solar ಪ್ಯಾನಲ್ ಅನ್ನು ಅಳವಡಿಸಿಕೊಳ್ಳೋದಕ್ಕೆ ಇದರಿಂದ ಸಾಧ್ಯ ಆಗುತ್ತೆ ಮತ್ತು ಅಲ್ಲಿ ತಯಾರಾಗೋ ವಿದ್ಯುತ್ತನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸಿ ಇನ್ನುಳಿದದ್ದನ್ನು ನೀವು ನಿಮ್ಮ ಬೆಸ್ಕಾಂ, ಹೆಸ್ಕಾಂ ಮುಂತಾದ ಸಂಸ್ಥೆಗಳಿಗೆ ಕೂಡ ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನೀವು ಕರೆಂಟ್ ಖರೀದಿ ಮಾಡೋದು ತಪ್ಪುತ್ತೆ, ನಿಮಗೆ ಆದಾಯನೂ ಬರುತ್ತೆ ಮತ್ತು ದೇಶದ ವಿದ್ಯುತ್ ಸ್ವಾವಲಂಬನೆಗೆ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಆದರೆ ಈಗ ಸರ್ಕಾರ ಕೊಡ್ತಾ ಇರೋ ಸಬ್ಸಿಡಿ ಇದೆಯಲ್ಲ, ಅದು ಸಾಕಾಗ್ತಾ ಇಲ್ಲ ಮತ್ತು ವಿದ್ಯುತ್ ಸಂಸ್ಥೆಗಳು ನಮ್ಮಿಂದ ವಿದ್ಯುತ್ತನ್ನ ಖರೀದಿ ಮಾಡೋದಕ್ಕೆ ಕೊಡ್ತಾ ಇರೋ ಹಣ ಕೂಡ ತುಂಬಾನೇ ಕಡಿಮೆ ಅನ್ನಿಸ್ತಾ ಇದೆ. ಅದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆದ್ರೆ rooftop solar ಭಾರತದ ಇಂಧನ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಮಾಡೋದಷ್ಟೇ ಅಲ್ಲ, ಗ್ರಾಮೀಣ ಭಾಗದಲ್ಲಿ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಪ್ರಧಾನಮಂತ್ರಿ ಈ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಇಂಪ್ಲಿಮೆಂಟ್ ಮಾಡಬೇಕಾಗಿರೋದು ರಾಜ್ಯಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು. ಅವರು ಎಷ್ಟರ ಮಟ್ಟಿಗೆ ಇದನ್ನು ಗುರಿ ಮುಟ್ಟಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.